ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. puri jagannath ಮಂದಿರದಲ್ಲಿ ವಿಸ್ಮಯ, ಕೇಸರಿ ವಸ್ತ್ರ ಹೊತ್ತು ದೇಗುಲಕ್ಕೆ ಸುತ್ತು ಹಾಕಿದ ಗರುಡ. ಒಡಿಶಾದ puri jagannath ಮಂದಿರ ಹಲವು ವಿಸ್ಮಯಗಳ ತಾಣ. ಇಲ್ಲಿ ಮತ್ತೊಂದು ವಿಸ್ಮಯ ನಡೆದು ಹೋಗಿದೆ. ಕೇಸರಿ ವಸ್ತ್ರವನ್ನ ಹಿಡಿದುಕೊಂಡು ಗರುಡ ದೇವಾಲಯಕ್ಕೆ ಸುತ್ತು ಹಾಕ್ತಾ ಇರುವಂತಹ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಒಡಿಶಾದ jagannath ಮಂದಿರದಲ್ಲಿ ಈಗಲೂ ಕೂಡ ಶ್ರೀಕೃಷ್ಣನ ಹೃದಯ ಜೀವಂತವಾಗಿದೆ ಅನ್ನುವಂಥ ಅಗಾಧವಾದ ನಂಬಿಕೆ ಇದೆ. ಇನ್ನು ಇಲ್ಲಿ ಅನೇಕ ವಿಸ್ಮಯಗಳು ಕೂಡ ಆಗಾಗ್ಗೆ ನಡೀತಾನೆ ಇರುತ್ತೆ. ಇದು ಇಂದಿಗೂ ಕೂಡ ರಹಸ್ಯವಾಗಿ ಉಳಿದಿರುವಂಥದ್ದು. ಇದೆಲ್ಲದರ ನಡುವೆ ಈಗ ಗರುಡನ ಹಾರಾಟ ಮತ್ತೊಮ್ಮೆ ಎಲ್ಲರ ಕೌತುಕಕ್ಕೆ ಕಾರಣ ಆಗಿದೆ. ಕೇಸರಿ ಬಣ್ಣದ ವಸ್ತ್ರವನ್ನ ಹೊತ್ತುಕೊಂಡು ಗರುಡ jagannath ಮಂದಿರದ ಕಳಶದ ಸುತ್ತಲೂ ಕೂಡ ಹಾರಿ ಬಳಿಕ ಸಮುದ್ರದ ಕಡೆಗೆ ಹಾರಿ ಮಾಯವಾಗಿದೆ. ಈ ಒಂದು ವಿಸ್ಮಯದ ಕ್ಷಣ ಪ್ರವಾಸಿಗರೊಬ್ಬರ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ವಿಡಿಯೋ ಇದೀಗ ಸಾಕಷ್ಟು ವೈರಲ್ ಆಗಿದೆ. ಸ್ವತಃ ಗರುಡ ದೇವನೇ ಪ್ರತ್ಯಕ್ಷನಾಗಿ ಶ್ರೀಕೃಷ್ಣನಿಗೆ ನಮಿಸಿ ಹೋಗಿರಬೇಕು ಅಂತ ಹೇಳಿ ಇಲ್ಲಿ ಆಸ್ತಿಕರು ಇದೀಗ ನಂಬುತ್ತಾ ಇದ್ದಾರೆ. ಇದೀಗ ಗರುಡನ ಆಗಮನ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಈ ಒಂದು ವಿಡಿಯೋ ನೋಡಿದ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.